ಓಕೆ ಫ್ರೆಂಡ್ಸ್, ಈಗ ಕಸಿ ಕಟ್ಟುವ ಹಲವಾರು ವಿಧಾನಗಳನ್ನು ನೀವು ನೋಡಿ ನೋಡಿರ್ಬೋದು. ಈಗ ನಾನು ನಿಮಗೆ ಈ ಬದನೆ ಗಿಡವನ್ನು, ಗುದನೆ ಗಿಡಕ್ಕೆ ಬದನೆ ಗಿಡ ಹೇಗೆ ಕಸಿ ಕಟ್ಟಬಹುದು, ಅದರಿಂದ ಏನು ಪ್ರಯೋಜನ ಇದೆ ಅಂತೇಳಿ ಹೇಳ್ಕೊಡ್ತೇನೆ. ನೋಡಿ, ಇದು ಬುದ್ ಗುದನೆ ಗಿಡ. ಇದರಲ್ಲಿ ಸಣ್ಣ ಸಣ್ಣ ಕಾಳಾಗ್ತದೆ. ಇದು ಗುದನೆ. ಈ ಗುದನೆ ಗಿಡದಲ್ಲಿ ಸ್ವಲ್ಪ ಮುಳ್ಳಿರ್ತದೆ. ಇದಕ್ಕೆ ನಾವು ಬದನೆ ಗಿಡವನ್ನು, ಇದು ನೋಡಿ, ಇದು ಬದನೆ ಗಿಡ, ಇದನ್ನು ನಾವು ಕಸಿ ಕಟ್ಟುವಂಥದ್ದು. ಇದನ್ನು ಈ ಈ ಹೇಗೆ ಕಸಿ ಕಟ್ಟಬೇಕನ್ನುವಂಥ ತೋರಿಸಿಕೊಡ್ತೇನೆ. ಸ್ವಲ್ಪ ಹಿಂದೆ ಬದ ಗುದನೆ ಗಿಡದ ಈ ಪೋರ್ಷನ್ ಏನಿದೆ ಇಲ್ಲಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಅಲ್ಲಿ ಅಲ್ಲೇ ತೆಗಿ ಮಕ್ಕಳು. ಕಟ್ ಮಾಡ್ಕೊಂಡ ನಂತರ ವಿ ಶೇಪಲ್ಲಿ ಅದನ್ನು ನಾನು ಹೇಗೆ ಕತ್ತರಿಸ್ಕೊಳ್ತಾ ಇದ್ದೇನೆ.
ನಿಮಿಷ ತೋರಿಸಿ.
ಹಾಂ, ತೆಗಿ ತೆಗಿ. ಇಲ್ಲಿ ಬದನೆ ಗಿಡದ ಈ ಪೋರ್ಷನನ್ನು ಕೂಡ ನಾನು ವಿ ಶೇಪಲ್ಲಿ ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ನಂತರ ಇದನ್ನು ಇದರ ಒಳಗೆ ಹೀಗೆ
ಯಾವ ಥರ ವಿ ಶೇಪ್ ಅಂತ ತೋರಿಸಿ.
ಇದರೊಳಗೆ ಹೀಗೆ ಫಿಕ್ಸ್ ಮಾಡೋದು. ಮತ್ತು ತೆಳುವಾದ ಒಂದು ಪ್ಲಾಸ್ಟಿಕ್ಕನ್ನು ತೆಕ್ಕೊಂಡು ಇದನ್ನ ಈ ರೀತಿ ಕಟ್ಟಬೇಕು. ನಿಮ್ಗಿಂತ ವೀಡಿಯೋ ಈಗ ತಮ್ಮಂದೇ ಜಡಕ್ಕೆ ಮೈ ಅಂತ ನನಗೆ.
ಹ್ಞೂ ಹಿಂದೆ ಸರಿ ಕ್ಯಾಮ್ರಾ ಕ್ಯಾಮ್ರಾ.
ಹ್ಞೂ ಕಡೆಗೆ ಇಲ್ಲಿ ನನ್ನ ನನ್ನ ಫೇಸ್ ಕವರ್ ಮಾಡಿ. ಈ ರೀತಿ ಒಂದು ಪೆಪ್ಸಿಯ ಕವರ್ ಬರ್ತದೆ. ಆ ಕವರನ್ನು ನಾವು ಇದಕ್ಕೆ ನೀರು ಮಾಯ್ಶ್ಚರೈಸ್ ಆಗದಿದ್ದಾಗೆ, ನೀರು ಒಳಗಡೆ ಹೋಗದಿದ್ದಾಗೆ ಅದು ಜಾಯಿಂಟ್ ಆಗುವವರೆಗೆ ನಾವು ಇದನ್ನು ಕವರ್ ಮಾಡಬೇಕು. ಒಂದು ಕವರ್ ಮಾಡಿದ್ದೇನೆ, ಇನ್ನೊಂದನ್ನು ಕವರ್ ಮಾಡ್ತಾ ಇದ್ದೇನೆ ಈಗ.
ಇನ್ನೊಂದು ಬದನೆ ಗಿಡದ ಪಾಪು ಒಂದು ಬ್ರ್ಯಾಂಚನ್ನು ವಿ ಶೇಪಲ್ಲಿ ಕಟ್ ಮಾಡಿಕೊಂಡು ಇದರ ಈ ಭಾಗವನ್ನು ಕೂಡ ಇಲ್ಲಿ ಇದರ ಒಳಗೆ ಇದನ್ನ ಹೀಗೆ ಫಿಕ್ಸ್ ಮಾಡ್ಕೋಬೇಕು. ಈ ಪ್ಲಾಸ್ಟಿಕ್ ಸ್ವಲ್ಪ ಇಲಾಸ್ಟಿಕ್ ಶೇಪಲ್ಲಿದ್ದರೆ ಭಾಳ ಒಳ್ಳೆಯದು. ಅಂದರೆ ಸ್ವಲ್ಪ ಅಂದರೆ ತುಂಬ ಸ್ವಲ್ಪ ಎಳೆದ್ರೆ ಇದು ಎಕ್ಸ್ಟೆನ್ಷನ್ ಥರ ಇರಬೇಕಿದು. ಈ ಪ್ಲಾಸ್ಟಿಕ್ ತುಂಬ ಟೈಟ್ ಆಗಿರೋ ಪ್ಲಾಸ್ಟಿಕ್ ಬೇಡ. ಮತ್ತು ಇದರೊಳಗೆ ನೀರು ಒಳಗೆ ಹೋಗದ ಹಾಗೆ ಇದನ್ನು ಗಟ್ಟಿಯಾಗಿ ಸ್ವಲ್ಪ ಕಟ್ಟಬೇಕು. ಇದನ್ನು ಇಟ್ಟಿದ ಮೇಲೆ ಇದಕ್ಕೆ ಕೂಡ ಈ ರೀತಿಯ ಒಂದು ಪೆಪ್ಸಿ ಜೆರಿಯನ್ನು ಸಿಗುತ್ತೆ ಮಾರ್ಕೆಟಲ್ಲಿ ಕವರ್ ಆಗಿರುವಂಥ. ಇದು ಪೆಪ್ಸಿ ಜರಿಯೇ ಬೇಕಂತಲೇ ಇಲ್ಲ, ನೀವು ಯಾವುದೇ ಒಳಗೆ ನೀರು ಹೋಗದಿದ್ದ ಹಾಗೆ ಯಾವುದೇ ನಿಮ್ಮಲ್ಲಿ ಒಂದು ಮನೆಯಲ್ಲಿ ದಿನಸಿ ಸಾಮಾನು ತಂದಂಥ ಪ್ಲಾಸ್ಟಿಕ್ ಕವರನ್ನು ಕೂಡ ಇದನ್ನು ಕವರ್ ಮಾಡ್ಬೋದು. ಇಲ್ಲ ಪ್ಲಾಸ್ಟಿಕ್ ಡಬ್ಬ ಇದ್ದರೆ ಅದನ್ನು ಕೂಡ ಹಾಕ್ಬೋದು.
ವಾಟರ್ ಪ್ರೂಫ್ ಇದ್ರೆ ವಾಟರ್ ಪ್ರೂಫ್ ಇದ್ರೆ ಸಾಕಂತ ಹೇಳಿ.
Water
ಇನ್ನೊಂದು ಮೂರು ಬ್ರ್ಯಾಂಚ್ ಇದೆ, ನಾನು ಮೂರು ಬ್ರ್ಯಾಂಚಿಗೂ ಹಾಕ್ತಾ ಇದ್ದೇನೆ. ಆ್ಯಕ್ಚುಲಿ ನೀವು ಒಂದು ಗುದನೆ ಗಿಡದಲ್ಲಿ ಈಗ ಮೂರು ರೀತಿ ಬ್ರ್ಯಾಂಚ್ ಇದ್ದರೆ, ನಿಮ್ಮಲ್ಲಿ ಮೂರು ವೆರೈಟಿಯ ಬದನೆ ಗಿಡಗಳಿದ್ದರೆ ಒಂದೇ ಬದನೆ ಗಿಡದಲ್ಲಿ ನೀವು ಮೂರು ವೆರೈಟಿಯ ಹಣ್ಣುಗಳ ಬದನೆಕಾಯಿಯನ್ನು ಪಡೀಲಿಕ್ಕೆ ಆಗ್ತದೆ. ಆದರೆ ನನಗೆ ಈಗ ಸದ್ಯಕ್ಕೆ ಒಂದೇ ವೆರೈಟಿಯ ಬದನೆ ಸಿಕ್ಕಿದೆ. ಆದ್ದರಿಂದ ಈ ಮೂರು ಬ್ರ್ಯಾಂಚಿಗೆ ನಾನು ಒಂದೇ ಬದನೆ ಗಿಡ ಒಂದೇ ವೆರೈಟಿಯನ್ನು ಕಟ್ತಾ ಇದ್ದೇನೆ. ನೀವು ಇದನ್ನು ಬೇಕಾದರೆ ಎಷ್ಟು ವೆರೈಟಿಯ ಬದನೆ ಸಿಕ್ಕಿದರೂ ಕೂಡ ಅದಕ್ಕೆ ನೀವು ಕಟ್ಕೊಳ್ಳಿಕ್ಕೆ ಆಗ್ತದೆ. ಇದಕ್ಕೆ ನಾನು ಇದನ್ನು ಫಿಕ್ಸ್ ಮಾಡ್ತಾ ಇದ್ದೇನೆ ಈಚೆಗೆ. ಆ ವಿ ಶೇಪಿಗೆ ಗಟ್ಟಿಯಾಗಿ ಫಿಕ್ಸ್ ಮಾಡಿದ ಮೇಲೆ ಈ ರೀತಿ ಒಂದು ತೆಳುವಾದ ಪ್ಲಾಸ್ಟಿಕ್ ಜರಿಯಿಂದ ಅದನ್ನು ಕಟ್ಟಬೇಕು ಬಿಗಿಯಾಗಿ. ಅಂದರೆ ಇಲ್ಲಿ ಕಟ್ಟಿದ ಪೋರ್ಷನ್ಗಿಂತ ಒಂದು ಅರ್ಧ ಇಂಚ್ ಮೇಲೆ ಬಿಗಿಯಾಗಿ ಅದನ್ನು ಕಟ್ಟಿದರೆ ಮೇಲ್ಗಡೆಯಿಂದ ನೀರಾಗಲಿ ಮಾಯ್ಶ್ಚರೈಸ್ ಆಗಲಿ ಅದು ಕೆಳಗೆ ಹೋಗುವುದಿಲ್ಲ. ಇದೊಂದು ಕೂಡು ಕೂಡಿಕೊಳ್ಳುವವರೆಗೆ ಮಾತ್ರ. ಮತ್ತು ಇನ್ನೊಂದು ಅದೇ ರೀತಿಯ ಒಂದು ಸಪುರ ಈ ಪೆಪ್ಸಿ ಪೈಪನ್ನು ಇದರೊಳಗೆ ಹಾಕಿ ಇಡೋದು. ಇದು ಗಿಡ ಅಂಕುಡೊಂಕಿದ್ರೂ ಕೂಡ ನಡೀತದೆ, ಹೇ ನೀವು ಸ್ಟ್ರೈಟ್ ಇರಬೇಕಂತೇಳಿ ಇಲ್ಲ. ಆದರೆ ಇಲ್ಲಿ ಈ ಕವ ಇದು ಪೋರ್ಷನ್ ಕಸಿ ಕಟ್ಟಿದ ಪೋರ್ಷನ್ ಕವರ್ ಆಗಿರಬೇಕು ಅಷ್ಟೇ. ಇಲ್ಲೊಂದು ಗಿಡದ ಇದಕ್ಕೊಂದು ಕಟ್ಟಿ ಬಿಡುವ, ಮತ್ತು ಚಿಗುರಿದರೆ ಅದರಲ್ಲಿ ಕೂಡ ಒಂದು ಬ್ರ್ಯಾಂಚ್ ಪಡಿಬೋದು. ನಾವು ಒಂದು ಸಣ್ಣದೊಂದು ಸ್ಟಮ್ ಉಳ್ಕೊಂಡಿದೆ, ಇದನ್ನು ಕೂಡ ನಾನು ಇಲ್ಲಿ ಹಾಕ್ತಾ ಇದ್ದೇನೆ ಸಣ್ಣದಾಗಿ.
ಇದಕ್ಕೆ ಕೂಡ ಹಾಕಿದ್ದೀನಿ. ಮತ್ತು ಇಲ್ಲಿ ಅನ್ನೆಸೆಸರಿ ಆಗಿರುವಂಥ ಈ ಈ ಬ್ರ್ಯಾಂಚ್ಗಳನ್ನು ಕಟ್ ಮಾಡಿ ಇದಕ್ಕೆ ಒಂದು ಎಲೆ ಅಥವಾ ಈ ರೀತಿ ಒಂದು ಇದ್ದರೆ ಸಾಕು. ಮತ್ತು ಅದು ಚಿಗುರಿದ ಮೇಲೆ ಬಾಕಿ ಎಲೆಗಳು ಇದ್ರ ಮೇಲೆ ಚಿಗುರಿದ ಮೇಲೆ ಇದನ್ನು ಕಟ್ ಮಾಡಿದರೆ ಸಾಕಾಗ್ತದೆ.
I need to magic.
ಇದು ಕಸಿ ಆದಮೇಲೆ ಹೇಗೆ ಆಗ್ತದೆ ಅಂತೇಳಿ ಹೇಳಿ, ಇದು ಕಸಿ ಕಟ್ಟಿದ ಮೇಲೆ ಹೇಗೆ ಬರ್ತದೆ ಅಂತೇಳಿ ಮತ್ತೆ ನಿಮಗೆ ತೋರಿಸ್ತೇನೆ ನಾನು. ಈ ಬದನೆ ಗಿಡ ಈಗ ಬದನೆ ಮರ ಆಗ್ಲಿಕ್ಕೆ ಹೊರಟಿದೆ. ಇದೀಗ ಎರಡನೇ ವರ್ಷ ಕಳೆದು ಮೂರನೇ ವರ್ಷ. ಈ ಗುದನೆ ಗಿಡಕ್ಕೆ ನೋಡಿ ಕಸಿ ಕಟ್ಟಿದಂಥ ಜಾಗ ಇದೆರಡು. ಎಷ್ಟು ಏನು ಹೂಗಳು ಬಿಟ್ಟಿದೆ ನೋಡಿ. ಎಲ್ಲದರಲ್ಲಿ ಇವತ್ತು ವಾರಕ್ಕೆ ಎರಡು ಮೂರು ಬಾರಿ ತೆಗೆದರೂ ಕೂಡ ಯಥೇಚ್ಛವಾಗಿ ಇದರಲ್ಲಿ ಕಾಯಿ ಸಿಗ್ತಾ ಇದೆ. ಈ ರೀತಿ ಒಂದು ನೀವು ಗುದನೆ ಗಿಡಕ್ಕೆ ಬಸ್ ಬದನೆಯನ್ನು ಕಸಿ ಕಟ್ಕೊಂಡ್ರೆ ಸುಮಾರು ಮೂ ನಾಲ್ಕು ಐದು ವರ್ಷಗಳವರೆಗೆ ನೀವು ಅದಕ್ಕೆ ಎಷ್ಟು ಪೋಷಕಾಂಶವನ್ನು ನೀವು ಕೊಡ್ತೀರಿ, ನೀರನ್ನು ಎಷ್ಟು ಕೊಡ್ತೀರಿ, ಎಷ್ಟು ಬಿಸಿಲು ಬೀಳ್ತದೆ, ನಿಮ್ಮ ಐದು ವರ್ಷಗಳ ಕಾಲ ನಿರಂತರವಾಗಿ ನೀವು ಬದನೆ ಗಿಡ ಬದನೆಕಾಯಿಯನ್ನು ಪಡಿಬೋದು.